ಮೈಸೂರು ಭಾಗದಲ್ಲಿ ಬಹಳ ಸ್ಟ್ರಾಟಜಿಗಳು ನಡೀತಾ ಇದೆ, ಮೇಲ್ನೋಟ ಕಾಣಿಸ್ತಾ ಇದೆ, ಇಲ್ಲ ಅಂತ ಹೇಳೋಕ್ಕೂ ಸಾಧ್ಯ ಇಲ್ಲ, ಸಹಜ ಅದು, ಸ್ಟ್ರಾಟಜಿ ಮಾಡಲೇಬೇಕು. ಸಿದ್ದರಾಮಯ್ಯನವರಿಗೆ ತವರು ಕ್ಷೇತ್ರ ಪ್ರತಿಷ್ಠೆ, ಸುತ್ತಮುತ್ತಲ ಕ್ಷೇತ್ರಗಳನ್ನು ಗೆಲ್ಲಿಸ್ಕೊಂಡ್ಬರ್ಬೇಕು. ಕುರ್ಚಿಯ ಪ್ರಶ್ನೆ ಪ್ರಶ್ನೆ ಅಂತ ಹೇಳ್ತಾರೆ, ಅದು ನಮ್ಗೆ ಗೊತ್ತಿಲ್ಲ, ಅದನ್ನೊಂದು ಸೈಡಿಗೆ ಬಿಡೋಣ. ಮೋದಿ ಬರ್ತಾರೆ, ಮೇನ್ ಮೈನ್ ಪ್ಲೇಸ್ ಯಾವುದಿದೆ ಅದನ್ನ ಕವರ್ ಮಾಡ್ತಾ ಇದ್ದಾರೆ. ಅಮಿತ್ ಶಾ ಬಂದರು, ಗ್ರಾಮಾಂತರನ ಫಸ್ಟ್ ಶುರು ಮಾಡಿದ್ರು. ಮೋದಿ ನಾಳೆ ಫಸ್ಟ್ ಟೈಮ್ ಬರ್ತಾ ಇದ್ದಾರೆ, ಘೋಷಣೆ ಆದ ನಂತರ ಟಾರ್ಗೆಟ್ ಇನ್ ಮೈಸೂರು ಬದಲಾಗತ್ತಾ?
ಮೋದಿಯವ್ರು ಬರ್ತಿದ್ದಾರೆ ನಮ್ಮ ಕರ್ನಾಟಕಕ್ಕೆ ಸ್ವಾಗತ. ಆದರೆ ಏನು ಬದ್ಧತೆ ಇಟ್ಕೊಂಡು ಜನರ ಬಳಿ ಹೋಗ್ತಾರೆ ಅನ್ನೋದು ಯಕ್ಷ ಪ್ರಶ್ನೆ ನಮಗೆ ಕಾಡ್ತಾ ಇದೆ. ಏನು ಮಾಡಿದ್ದಾರೆ ಕಳೆದ ಹತ್ತು ವರ್ಷದಲ್ಲಿ?
ಹ್ಮ್ ಹ್ಮ್
ಹಾಂ, ಕಳೆದ ಹತ್ತು ವರ್ಷದಲ್ಲಿ ರಾಜ್ಯದ ಜನತೆಗೆ, ದೇಶದ ಜನತೆಗೆ ಏನು ಮಾಡಿದ್ದಾರೆ?
ಹ್ಮ್
ಮೈಸೂರಿಗೇನೆ ಏನು ಮಾಡಿದ್ದಾರೆ?
ಹ್ಮ್
ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದೇ ನರೇಂದ್ರ ಮೋದಿಯವರು ಕ್ಯಾಂಪೇನ್ ಮಾಡಬೇಕಾದ್ರೆ ಮೈಸೂರನ್ನ ಪ್ಯಾರಿಸ್ ಮಾಡ್ತೀನಿ ಅಂದರು, ಮೈಸೂರಿಗೆ ಸೆಮಿ ಕಂಡಕ್ಟರ್ ಪಾರ್ಕ್ ತರ್ತೀನಿ ಅಂದರು.
ಹ್ಮ್ ಹ್ಮ್
ಸೆಮಿ ಕಂಡಕ್ಟರ್ ಪಾರ್ಕ್ ಮಾಡಿದಾರ ಪ್ಯಾರಿಸ್?
ಮೈಸೂರಿಗೆ ಕೇಂದ್ರದಿಂದ ಏನು ಕೊಡುಗೆ ಸಿಕ್ಕೇ ಇಲ್ಲ ಅಂತೀರಾ?
ಒಂದು ಒಂದು ನಿಮಿಷ ಮುಗಿಸ್ಬಿಡ್ತೀನಿ ನಾನು. ಸೆಮಿ ಕಂಡಕ್ಟರ್ ಪಾರ್ಕ್ ಮಾಡ್ತೀವಿ ಅಂದರು ಮಾಡಿಲ್ಲ.
ಹಾಂ ಹೇಳಿ. ಆಯ್ತು. ಹಾಂ ಹಾಂ
ಆ ಆ ಭಾಗದ ಅಭಿವೃದ್ಧಿ ಮಾಡ್ತೀವಿ ಅಂದರು ಮಾಡಿಲ್ಲ.
ಹ್ಮ್
ಮೈಸೂರು ಬೆಂಗಳೂರು ರೋಡ್ ಮಾಡಿದ್ದೀವಿ, ರೋಡ್ ಮಾಡಿದ್ದೀವಿ, ರೋಡ್ ಮಾಡಿದ್ದೀವಿ ಅಂತ ಟಮಟೆ ಹೊಡ್ಕೊಂಡು ಆ ಭಾಗದ ಸಂಸದರು ಓಡಾಡ್ತಾ ಇದ್ರು.
ಹ್ಮ್ ಹ್ಮ್
ಅವರು ಗೆಲ್ಲುವಷ್ಟು ತಾಕತ್ತಿದ್ದಿದ್ರೆ, ಅವರು ಅವ್ರು ಗೆಲ್ತೀನಿ ಅನ್ನೋ ಒಂದು ಸಾಮರ್ಥ್ಯ ಇದ್ದಿದ್ರೆ ಏನಕ್ಕೆ ಅವ್ರನ್ನ ಚೇಂಜ್ ಮಾಡಿದ್ರು?
ಹ್ಮ್ ಹ್ಮ್
ಹಾಂ, ಆ್ಯಂಟಿ ಇನ್ಕಂಬೆನ್ಸಿ ಅನ್ನೋದು ಗ್ರೌಂಡಲ್ಲಿ ಆ ಮಟ್ಟಕ್ಕೆ ಹತ್ತುಬಿಟ್ಟಿದೆ.
ಹ್ಮ್ ಹ್ಮ್
ಅವರು ಅಭಿವೃದ್ಧಿ ಶೂನ್ಯ. ಮೈಸೂರು ಟು ಬೆಂಗಳೂರು ಮಾಡಿರೋದು ರೋಡು ಸ್ಟಾರ್ಟ್ ಮಾಡಿದ್ದು ನಮ್ಮ ದಿವಂಗತ ನಾಯಕ ಆಸ್ಕರ್ ಫರ್ನಾಂಡಿಸು. ಎರಡು ಸಾವಿರದ ಹದಿಮೂರರಲ್ಲಿ ಕ್ಯಾಬಿನೆಟ್ ಅಪ್ರೂವ್ ಆಯಿತು. ನಮ್ಮ ಯು ಪಿ ಎ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಸರ್ ಇದು ಎರಡು ಸಾವಿರದ ಹದಿಮೂರಲ್ಲಿ ಬಂತು.
ಹ್ಮ್
ಎಚ್ ಸಿ ಮಹದೇವಪ್ಪ ಅವರು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿದ್ರು ಅವಾಗ ಪ್ರಪೋಸಲ್ ಕೊಟ್ಟರು ನಮ್ಮ ಸಿದ್ದರಾಮಯ್ಯನವರು. ಆಸ್ಕರ್ ಫರ್ನಾಂಡಿಸು ಈ ರಸ್ತೆ ಮತ್ತು ಹಾಸನ್ ಟು ಮಂಗಳೂರು ರಸ್ತೆ ಎರಡಕ್ಕೂ ನಮ್ಮ ದಿವಂಗತ ಅಂದಿನ ರಾಷ್ಟ್ರೀಯ ಹೆದ್ದಾರಿ ಸಚಿವ ಆಸ್ಕರ್ ಫರ್ನಾಂಡಿಸ್ ಅವರು ಅಪ್ರೂವ್ ಮಾಡಿ ಯು ಪಿ ಎ ಗೌರ್ಮೆಂಟಲ್ಲಿ ಪಾಸ್ ಮಾಡಿದ್ರು.
ಹ್ಮ್
ಆ ರಸ್ತೆಗೆ ಜನಕ್ಕೆ ಗೊತ್ತಿರಬೇಕು, ಮಾಧ್ಯಮದ ಮೂಲಕ ಹೇಳ್ತೀನಿ, ನಮ್ಮ ಸ್ಟೇಟ್ ಪಾಲು ಎಷ್ಟಿದೆ ಅಂತ ಸ್ವಲ್ಪ ತಿಳಿಸ್ಬೇಕು.
ಹ್ಮ್
ಯಾಕಂದ್ರೆ ಇವರೇ ಮಾಡಿರೋದು, ಇವರೇ ಮಾಡಿರೋದು, ಇವರೇ ಮಾಡಿದಾರು ಅಂತ ಹೇಳ್ತಾರಲ್ಲ.
ಹ್ಮ್
ಲ್ಯಾಂಡ್ ಅಕ್ವಿಸಿಷನ್ ಕಾಸ್ಟ್ನ ಬೇರ್ ಮಾಡೋದು ರಾಜ್ಯ ಸರ್ಕಾರ, ಲ್ಯಾಂಡ್ ಕೊಡೋದು ರಾಜ್ಯ ಸರ್ಕಾರ. ಸೆಕೆಂಡು, ನಾನು ಹೋಗ್ಬೇಕು ಅಂದ್ರೆ ಇವತ್ತು ಮೈಸೂರಿಗೆ ಇಲ್ಲ ಮಂಡ್ಯಕ್ಕೆ ಹೋಗ್ಬೇಕು ಅಂದರೆ ದುಡ್ಡು ಕಟ್ಟಬೇಕು. ಮೋದಿ ಏನಾರ ಮಾಡಿದಾರ? ಹಾಂ, ಇನ್ನೂರೈವತ್ತು ರೂಪಾಯಿ ಕಟ್ಟಬೇಕು.
ಹ್ಮ್
ಇನ್ನೊಂದು ಹೇಳ್ತೀನಿ, ಅದೇ ರಸ್ತೆಗೆ ಟೋಲು ಹೋದ ವರ್ಷ ಎಲೆಕ್ಷನ್ ಟೈಮಲ್ಲಿ, ರಾಜ್ಯ ಎಲೆಕ್ಷನ್ ಟೈಮಲ್ಲಿ ನೂರೈವತ್ತು ರೂಪಾಯಿ ಇತ್ತು.
ಹ್ಮ್
ಮೊನ್ನೆ ಮೊನ್ನೆ ನೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಹ್ಮ್
ಹಗಲು ದರೋಡೆ ಮಾಡ್ತಾರೆ, ರೋಡ್ ಕಟ್ಟಿಸ್ಬಿಟ್ಟು ಹಗಲು ದರೋಡೆ.
ಹ್ಮ್
ಸೆಕೆಂಡು, ಮೈಸೂರು ಭಾಗಕ್ಕೆ ಏನಾರು ಒಂದು ಶಾಶ್ವತವಾದ ಒಂದು ಉದ್ಯೋಗ ಕೊಡೋದಾದ್ರು ಒಂದು ಒಂದು ಯಾವ್ದಾದ್ರು ಡೆವಲಪ್ಮೆಂಟ್ ಮಾಡಿದಾರಾ? ಇಲ್ಲ. ಮೋದಿಕಿ ಗ್ಯಾರಂಟಿ, ಮೋದಿಕಿ ಗ್ಯಾರಂಟಿ ಅಂತ ಹೇಳ್ತಾರೆ. ನಮ್ಮ ರಾಜ್ಯಕ್ಕೆ ಬರೋದ್ ದುಡ್ಡು
ರೋಡ್ ರೋಡ್ ನಿಮಗೆ ಉಪಯೋಗ ಆಗಿಲ್ವಾ? ರೋಡ್ ಉಪಯೋಗ ಆಗಿಲ್ಲ,
ಉಪಯೋಗ ಆಗಿಲ್ಲ ಅಲ್ಲ, ಅವ್ರ ಪಾಲು ಏನಿದೆ ಅದರಲ್ಲಿ?
ಹಾಂ ಹಾಂ
ಕೇಂದ್ರ ಸರ್ಕಾರದ ಪಾಲೇನಿದೆ?
ಕೇಂದ್ರ ಸರ್ಕಾರದಲ್ಲ, ಅಂದರೆ ಬಿಜೆಪಿ ಬಂದ ನಂತರ ಮಾಡಿದಂಥದ್ದಲ್ಲ ಇದು.
ಜನ ನೂರಕ್ಕೆ ನೂರು ಸತ್ಯ ನಿಮ್ಮ ಮಾಧ್ಯಮದ ವಾಹಿನಿ ಮೂಲಕ ರಾಜ್ಯದ ಜನಕ್ಕೆ ತಿಳಿ ಹೇಳಕ್ ಪಡಿಸ್ತೀನಿ.
ಹಾಂ ಹ್ಮ್ ಎರಡು ಸಾವಿರದ ಹದಿಮೂರರಲ್ಲಿ ಅಪ್ರೂವಲ್ ಆಗಿದೆ.
ಹದಿಮೂರರಲ್ಲಿ ನಮ್ಮ ದಿವಂಗತ ಕೇಂದ್ರ ಸಚಿವರಾಗಿದ್ದ, ಅಂದಿನ ಕೇಂದ್ರ ಸಚಿವರಾಗಿದ್ದ ಆಸ್ಕರ್ ಫರ್ನಾಂಡಿಸ್ ಅವರು, ನಮ್ಮ ಪಿ ಡಬ್ಲ್ಯೂ ಡಿ ಅಂದಿನ ಸಚಿವರಾಗಿದ್ದ ಮಹಾದೇವಪ್ಪನವರು, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಪೋಸಲ್ ಕಳಿಸಿದ್ರು.
ಹಾಂ
ಇವಾಗಲೂ ನೀವು ದಾಖಲೆ ತೆಗೆದು ನೋಡ್ಬೋದು, ನಾವೇನಾದ್ರು ಸುಳ್ಳು ಹೇಳ್ತಿದೀವಿ ಅಂದ್ರೆ ದಾಖಲೆ ಹೇಳುತ್ತೆ ಯಾರು ಅಪ್ರೂವ್ ಮಾಡಿದ್ರು ರಸ್ತೆ ಅಂತ.
ಹ್ಮ್ ಹ್ಮ್ ಸಿದ್ದರಾಮಯ್ಯನವ್ರು ಒಂದಿನನೂ ಹೇಳಿಲ್ವಲ್ಲ ಇದನ್ನ,
ನೂರು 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 ಸರಿ ಹೇಳಿದ್ದಾರೆ, ನೂರು ನೂರು ಸರಿ ಹೇಳಿದ್ದಾರೆ. ಮಾಧ್ಯಮದವರು ನೋಡಿಲ್ಲ ಅನ್ಸುತ್ತೆ.
ಸಿದ್ದರಾಮಯ್ಯನವ್ರು ಹೇಳಲಿಲ್ಲ ಇದು. ನೋ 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 ಸಿದ್ದರಾಮಯ್ಯನವರು ಅಲ್ಲಲ್ಲ, ಅಲ್ಲಿ ಮೈಸೂರಲ್ಲಿ ಸಂಸದರಾದಂಥ ಪ್ರತಾಪ್ ಸಿಂಹ ಅವರು ನೂರ್ ನೂರು ಸಲ ಹೇಳಿದ್ರಲ್ಲ, ಇದನ್ನ ನಾವು ಮಾಡಿದ್ವಿ, ಮೋದಿ ಮಾಡಿದ್ರು, ಈ ರಸ್ತೆ ಮೋದಿ ಮಾಡಿದ್ರು, ಈ ರಸ್ತೆ ಮೋದಿ ಮಾಡಿದ್ರು, ದಿನ ಬೆಳಗಾದ್ರೆ ಅದನ್ನೇ ಹೇಳ್ತಾ ಇದ್ರು.
ಮಹಾದೇವಪ್ಪನವರು ಇಲ್ಲ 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 ನೀವು ತಪ್ಪು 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 ನೀವು ತಪ್ಪು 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 ಮಾಧ್ಯಮದಲ್ಲೇ ನೂರು ಸಲಿ ಅವರ ಮಾಧ್ಯಮ ನೀವು ಚೆಕ್ ಮಾಡ್ಕೋಬೋದು.
ಸಿದ್ದರಾಮಯ್ಯನವರು ಒಂದೇ ಒಂದು ಕೌಂಟರ್ ಕೊಡ್ಲಿಲ್ಲ ಅಲ್ರಿ, ನಮ್ಮ ಕಾಲದಾಗ ಆಗಿದ್ರಿ ಇದು ಅಂತ ಒಂದೇ ಒಂದು ಎಲ್ಲಾದ್ರೂ ಒಂದು ಹೇಳಿಕೆ ಕೇಳಿದಿರಾ?
ಇದು ವಿಡಿಯೋ ತಣುಕುಗಳಿದೆ, ಮಾಧ್ಯಮದ ಸುದ್ದಿಗಳಿರುತ್ತೆ, ಚೆಕ್ ಮಾಡ್ಕೊಳ್ಳಿ. ಆ ರಸ್ತೆಗೆ ಅಪ್ರೂವಲ್ ಕೊಟ್ಟಿದ್ದು ನಮ್ಮ Oscar Fernandes, P W D minister ಆಗಿದ್ದ ಮಹಾದೇವಪ್ಪನವರು, ಸಿದ್ದರಾಮಯ್ಯನವರು.
ಓಕೆ, ಆಯ್ತು, ಓಕೆ, ಮುಂದುವರ್ಸೋಣ. ಹ್ಮ್ ಹ್ಮ್
Next coming to the Mysuru, ಆ ಭಾಗದಲ್ಲಿ ಏನೋ ಉದ್ಯೋಗ ಸೃಷ್ಟಿಸುವಂತ ಯಾವ್ದಾರು ಯೋಜನೆ ಮಾಡಿದಾರ ನಮ್ಮ ಸರ್ಕಾರ?
ಹ್ಮ್ ಹ್ಮ್ ಹ್ಮ್
ಆ ಭಾಗದಲ್ಲಿ ಎರಡ್ ಸಾವಿರದ ಹದಿನಾರು ಹದಿನೇಳಲ್ಲಿ ತಾಂಡವಪುರ ಕಡ್ಕೊಳದಲ್ಲಿ ನೂರು ಎಕರೆ ಅಕ್ವೈರ್ ಮಾಡಿಬಿಟ್ಟು ದೊಡ್ಡದೊಂದು ಇಂಡಸ್ಟ್ರಿಯಲ್ ಟೌನ್ ಕಟ್ತು ನಮ್ಮ ಅಂದಿನ ಮುಖ್ಯ ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು.
ಹ್ಮ್ ಹ್ಮ್
ಆ ಭಾಗದಲ್ಲಿ ಒಂದು ದೊಡ್ಡ ಟೌನ್ಶಿಪ್ ಕಟ್ತು. ನೂರಾರು ಫ್ಯಾಕ್ಟ್ರಿಗಳಿದೆ ಎಲ್ಲಿ ನಮ್ಮ ತಾಂಡವಪುರ ಮೈಸೂರು ಭಾಗದಲ್ಲಿ. ಲಕ್ಷಾಂತರ ಜನಕ್ಕೆ ಉದ್ಯೋಗ ಸೃಷ್ಟಿತೀವಿ. ಅದು ನಮ್ಮ ಬದ್ಧತೆ, ನಮ್ಮ ದೂರದೃಷ್ಟಿ, ನಮ್ಮ ಕಾಂಗ್ರೆಸ್ ಸರ್ಕಾರ ದೂರದೃಷ್ಟಿ. ಇವ್ರ ದೂರದೃಷ್ಟಿ ಏನು? ಹಾ, ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂದ ಎಲ್ಲೋಯ್ತು ಉದ್ಯೋಗ? ರೈತರ ಇನ್ಕಮ್ ಡಬಲ್ ಮಾಡ್ತೀವಿ ಅಂದ ಎಲ್ಲೋಯ್ತು income? M S P legalised M S P Swaminathan ಆಯೋಗದ ರಿಪೋರ್ಟ್ನ ಅಕ್ಸೆಪ್ಟ್ ಮಾಡ್ತೀವಿ ಅಂದ ಏನಾಯ್ತು?
ಹ್ಮ್
ಹಾಂ, ರೈತರು ಇವತ್ತು ಗೊಬ್ಬರ ಕೊಡಗು ಭಾಗದಲ್ಲಿ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಮುಗಿಸ್ಬಿಡ್ತೀನಿ ಮುಗಿಸ್ಬಿಡ್ತೀನಿ ಹರೀಶ್ ಅವರೇ.
ನಾಳೆ ಮೋದಿ ಬಂದು ಏನು ಚೇಂಜ್ ಆಗಲ್ಲ. ಹಾ
ಕೊಡಗು ಭಾಗದಲ್ಲಿ ಒಬ್ಬ ಕಾಫಿ ಬೆಳೆಗಾರ ಒಂದು ಸಲ ಗೊಬ್ಬರ ಹಾಕಬೇಕು ಅಂದರೆ ಯು ಒಂದು ಹತ್ತು ವರ್ಷದಿಂದ ಒಂದು ಗೊಬ್ಬರದ ಚೀಲ ನಿಮಗೆ ಗೊತ್ತು ಎಷ್ಟಿತ್ತು?
ಹ್ಮ್
ಐನೂರಿಂದ ಆರುನೂರು ರೂಪಾಯಿ ಇತ್ತು. ಇವತ್ತೇ ಗೊಬ್ಬರದ ಚೀಲ ಎಷ್ಟಾಗಿದೆ?
ಹ್ಮ್ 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 ಹ್ಮ್
ಎರಡು ಸಾವಿರ. ಡೀಸೆಲ್ ಬೆಲೆ ಎಷ್ಟಿತ್ತು? ಐವತ್ತು ರೂಪಾಯಿ. ನಮ್ಮ ರೈತರೇನು ಡೀಸೆಲ್ ಉಪಯೋಗಿಸಲ್ವಾ, ಪೆಟ್ರೋಲ್ ಉಪಯೋಗಿಸಲ್ವಾ?
ಹ್ಮ್ ಹ್ಮ್
ಎಷ್ಟಾಗಿದೆ? ಮೋದಿ ಬರಲಿ ಯಾರು ಬರಲಿ, ನಮ್ಮ ರಾಜ್ಯದ ಜನ, ಮೈಸೂರು ಜನ, ಮೈಸೂರಿನ ಜನ ಡಿಸೈಡ್ ಮಾಡಿದ್ದಾರೆ ಕಾಂಗ್ರೆಸ್ಗೆ ಈ ಸಲ ಅಧಿಕಾರ ಕೊಡಬೇಕು, ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ಗಳನ್ನ ಆಯ್ಕೆ ಮಾಡಬೇಕು ಅಂತ ಡಿಸೈಡ್ ಮಾಡಿ. ಮೋದಿ ಬರಲಿ ಹೋಗ್ಲಿ, ಆದರೆ ರಾಜ್ಯದ ಜನಕ್ಕೆ ಅವ್ರು ಉತ್ತರ ಕೊಡಬೇಕಲ್ಲ.
ಓಕೆ, ರೈಟ್ ರೈಟ್ ಮೋದಿ ಅಲೆ ಇಲ್ಲ ಈ ಬಾರಿ.
ನಮ್ಮ ಸಿ ಎಂ ಸಿದ್ದರಾಮ್ ಜನನೇ ಹೇಳ್ತೀಯಾರಲ್ಲ, ಅವರು ಬೆಂಗಳೂರಿಗೆ ಬರಬೇಕು ಅಂತಿದ್ರು, ಬೆಂಗಳೂರಿಂದ ಮೈ ಮಂಗಳೂರಿಗೆ ಹೋದ್ರು, ಮಂಗಳೂರಿಂದ ಮೈಸೂರಿಗೆ ಹೋದ್ರು, ಅವ್ರಿಗೆ ದ್ವಂದ್ವ ಆಗ್ಬಿಟ್ಟಿದೆ. ಮಂಗಳೂರಲ್ಲಿ ಇದು ಏನಪ್ಪ ವೇದಿಕೆ ಪ್ರೋಗ್ರಾಮ್ ಮಾಡಬೇಕು ಅಂತಿದ್ದಾರೆ, ಇವಾಗ ರೋಡ್ ಶೋ ಏನಕ್ಕೆ ಅವ್ರಿಗೆ ವಿಚಲಿತಗೊಂಡ್ಬಿಟ್ಟಿದ್ದಾರೆ, ಏನು ಮಾಡಬೇಕು ಅಂತ ದ್ವಂದ್ವದಲ್ಲಿದ್ದಾರೆ, ಏನು ಮಾಡಿದ್ರೆ ಏನಾಗುತ್ತೆ ಅಂತ ಅವ್ರಿಗೂ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಅವ್ರಿಗೆ ಮುಂದ್ ಕಳೆದ ಬಾರಿ ಚುನಾವಣೆಯಲ್ಲಿ ನಲವತ್ತು ಕಡೆ ರೋಡ್ ಶೋ ಮಾಡಿದ್ರು, ಬೆಂಗಳೂರಲ್ಲೂ ಮಾಡಿದ್ರು, ಏನಾಯ್ತು ಫಲಿತಾಂಶ?